ಹಲೋ ನಮಸ್ಕಾರ ಎಲ್ರಿಗೂ, ಹೊಸ ವ್ಲಾಗ್ಗೆ ಸ್ವಾಗತ. ಎಲ್ರಿಗೂ ಗಣೇಶ ಚತುರ್ಥಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈಗ ಎಲ್ಲಿ ಹೊಂಟಿನಪ್ಪ ಅಂದರೆ ಬಜರಂಗದಳ ಗಣೇಶ ಹಿಂದೂ ಮಹಾಗಣಪತಿ ತೋರಿಸ್ಲಕ್ಕೆ ಹೊಂಟೀನಿ ಇವಾಗ. ಯಾಕಪ್ಪ ಅಂದ್ರೆ ನಮ್ಮೆಲ್ಲ ಹಿಂದೂ ಜನಕ್ಕೆ ಜಾಗರಣೆ ಮಾಡೋಕ್ಕೋಸ್ಕರ ಈ ಗಣಪತಿ ಕೂಡಿಸ್ತಾರೆ. ಇಪ್ಪತ್ತೊಂದು ದಿವ್ಸ ಗಣಪತಿ ಕೂಡಿಸ್ತಾರೆ, ಇಪ್ಪತ್ತೊಂದು ದಿವ್ಸ ಪ್ರಸಾದ ಇರ್ತದೆ. ಬನ್ನಿರಿ ಹೋಗೋಣ ಅಂತ, ಕೊನೆವರೆಗೂ ನೋಡ್ರಿ, ಭಾರಿ ಇರ್ತದೆ ವ್ಲಾಗು. ಯಾರಾದರೂ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಈ ವಿಡಿಯೋ ಶೇರ್ ಮಾಡಿರಿ. ಆಮೇಲೆ ಕಂಟಿನ್ಯೂ ವ್ಲಾಗ್ಗಳು ಬರ್ತಾವೆ ಇಪ್ಪತ್ತೊಂದು ದಿವಸ. ಅಲ್ಲಿದು ನಮ್ಗೆ ಇಡೀ ಏರಿಯಾ ಯಾದಗಿರಿ ಗಣಪತಿಗಳು ಎಷ್ಟು ಗಣಪತಿ ಅವೆಲ್ಲ ಗಣಪತಿಗಳು ತೋರಿಸ್ನಂತ, ಈ ಕನ್ನಡಿಗರನ್ನು ಬೆಳೆಸ್ರಿ ಅಂತ ಹೇಳ್ತಾ ನಾ ಈಗ ವ್ಲಾಗ್ ಚಾಲು ಮಾಡ್ತೀನಿ, ಬನ್ರಿ.
ಭವೇ ಭವೇನಾತಿ ಭವೇ ಭವಸ್ವಭಾನ್ ಭವದ್ಭವಾಯೇ ನಮಃ ವಾಮದೇವಾಯ ನಮಃ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮಃ.
ಫ್ರೆಂಡ್ಸ್, ಈಗ ಬಂದು ನೋಡ್ರಿ, ಇಲ್ಲಿ ತೋರಿಸ್ತಾ ಇದ್ದೀನಿ ಈಗ. ಇದೆಲ್ಲ ಇನ್ನೂ ಡೆಕೋರೇಷನ್ ಭಾಳ ಬಾಕಿ ಅದ. ಈಗ ಅಷ್ಟೇ ನಿಮ್ಗೆ ಅಡ್ವಾನ್ಸ್ ಸುಮ್ಮನೆ ಸ್ವಲ್ಪ ಟ್ರೇಲರ್ ತೋರಿಸಿನಿ. ಇದೆಲ್ಲ ಜಾತ್ರೆ ನಡೀತದೆ ಇಲ್ಲಿ, ನೋಡ್ಬೋದು. ಇದೆಲ್ಲ ರೆಡಿ ಮಾಡ್ಯಾರ, ಇನ್ನೂ ಒಂದು ಎರಡು ಮೂರು ದಿವಸನಲ್ಲಿ ಓಪನಿಂಗ್ ಆಗ್ತದೆ ಎಲ್ಲ. ಅವಾಗ ಮತ್ತೊಂದು ವ್ಲಾಗ್ ಮಾಡ್ತಂತ, ಅಲ್ಲಿ ತನಕ ಸಪೋರ್ಟ್ ಮಾಡಿರಿ ಎಲ್ಲರೂ. ಇದೇ ರೀತಿ ಈ ವಿಡಿಯೋ ಶೇರ್ ಮಾಡಿರಿ, ಎಲ್ಲರಿಗೂ ಗೊತ್ತಾಗ್ತದೆ ಅಂದರೆ ನಮ್ಮ ಹಿಂದೂ ಮಹಾಗಣಪತಿ ಹೆಂಗದ ಅಂತೇಳಿ ಶೇರ್ ಮಾಡಿರಿ ಈ ವಿಡಿಯೋ ಆದಷ್ಟು. ಫ್ರೆಂಡ್ಸ್, ಈಗ ತೋರಿಸಿದ್ನಲ್ಲ, ಇನ್ನೂ ಭಾಳಷ್ಟು ಆದ ಡೆಕೋರೇಷನ್. ಈಗ ಅಷ್ಟೇ ಸ್ಟಾರ್ಟಿಂಗ್ ಅದ, ಇವತ್ತು ಎರಡನೇ ದಿವಸ. ಅದಕ್ಕೆ ಇಷ್ಟೇ ತೋರಿಸಿ ನಿಮ್ಗೆ ಗೊತ್ತೇ ಇಲ್ಲಪ್ಪ ಹೆಂಗೆ ಹೆಂಗೆ ಮಾಡ್ತಾರೆ ಅಂತೇಳಿ. ನೋಡ್ಬೋದು, ಈಗೆಲ್ಲ ಲೈಟಿಂಗ್ ತೋರಿಸ್ತೀನಿ, ನೈಟ್ ಹೆಂಗೆ ಕಾಣ್ತದೆ ತೋರಿಸ್ತೀನಿ, ಬನ್ರಿ ಹೋಗೋಣ ಅಂತ. ಹೊಸ್ದಾಗಿ ಬಂದವ್ರು ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಶೇರ್ ಮಾಡಿರಿ, ಅವ್ರಿಗೂ ಗೊತ್ತಾಗಲಿ. ಬನ್ರಿ ಹೋಗೋಣ. ಫ್ರೆಂಡ್ಸ್, ಈಗ ಆಯ್ತು, ಈಗ ಹೋಗೋಣ ಅಂತ. ವ್ಲಾಗ್ ಚೂರಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ವಿಡಿಯೋ ಶೇರ್ ಮಾಡಿರಿ, ನಮಗೆ ಕೂಡ ಹೆಲ್ಪ್ ಆಗ್ತದೆ. ವಿಡಿಯೋ ಮಾಡೋಕೆ ನಮಗೊಂದು ಪ್ರೋತ್ಸಾಹ ಸಿಗ್ತದೆ. ಒಂದು ಕಮೆಂಟ್ ಮಾಡಿರಿ ಯಾವ ರೀತಿ ಆಗಿದೆ ಅಂತೇಳಿ. ಈ ವಿಡಿಯೋ ಆದ ಹೊಸ ವ್ಲಾಗ್ದಾಗ ಸಿಗ್ತದೆ ಅಂತ. See you, tata, bye bye.